ಹತ್ತಿಯಂತಹ ಮೃದುವಾದ ಸೆಟ್ ದೋಸೆ ಈ ರೀತಿ ಮಾಡಿ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ಸೆಟ್ ದೋಸೆ ಇವತ್ತು ಅಂದರೆ ಬೆಳಗ್ಗೆ ಗೂ ಆಗುತ್ತೆ ನೀವು ಯಾವುದಾದರೂ ಚಟ್ನಿ ಮತ್ತು ಸಾಂಬಾರು ಜೊತೆ ತಿನ್ಬೋದು ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ ಮುಟ್ಟಿದರೆ ಗೊತ್ತಾಗುತ್ತೆ ನೋಡಿ ಹತ್ತಿ ಥರ ಇದೆ ಅಷ್ಟು ಸಾಫ್ಟ್ ಇದೆ ಮತ್ತೆ ತುಂಬಾ ಆರೋಗ್ಯಕರವಾದ ಒಂದು ದೋಸೆ ಅಂತ ಹೇಳ್ಬೋದು ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ ನೀವು ಬೆಳಗ್ಗೆ ಮಾಡಿಟ್ಟು ರಾತ್ರಿ ಇಟ್ಟರು ಕೂಡ ಸಾಫ್ಟ್ ಆಗಿರುತ್ತೆ ಮಕ್ಕಳಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಕೊಡಿ ಹಾಗೆ ಲಂಚ್ ಬಾಕ್ಸಿಗೆ ಕೂಡ ಕೊಡ್ಬೋದು ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ನೋಡಿ ಇಲ್ಲಿ ದೋಸೆ ಅಕ್ಕಿನ ಹಾಕೊಳ್ತಾ ಇದ್ದೀನಿ ಎರಡು ಗ್ಲಾಸ್ ಅಷ್ಟು ನಾನು ದೋಸೆ ಅಕ್ಕಿ ಹಾಕೊಳ್ತಾ ಇದ್ದೀನಿ ಹಾಗೆ ಒಂದು ಕಾಲು ಬಟ್ಲಷ್ಟು ಅದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಉದ್ದಿನ ಬೇಳೆ ಎರಡು ಮುಷ್ಟಿಯಷ್ಟು ನಾನು ಕಡಲೆಬೇಳೆ ಹಾಕ್ತಾ ಇದ್ದೀನಿ ಹಾಗೆ ಒಂದು ಮುಷ್ಟಿಯಷ್ಟು ನೋಡಿ ಕಾಳು ಇದು ಅಂದ್ರೆ ಒಂದು ನಾಲ್ಕು ಸ್ಪೂನ್ ಅಷ್ಟು ಹಾಕಿ ಆ್ಯಕ್ಚುಲಿ ಇದು ಮೆಂತೆ ದೋಸೆ ಅಂತಾನೆ ಹೇಳ್ಬೋದು ಅಷ್ಟೊಂದು ಮೆಂತೆ ಹಾಕಿದೀವಿ ತುಂಬ ಚೆನ್ನಾಗಿರುತ್ತೆ ಫ್ಲೇವರು ಇದನ್ನ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಟೈಮು ಚೆನ್ನಾಗಿ ತೊಳ್ಕೊಳ್ಳೋಣ ಕಡಲೆಬೇಳೆನೂ ಅಷ್ಟೇ ಒಂದು ಏಳೆಂಟು ಸ್ಪೂನ್ ಅಷ್ಟು ಇದೆ ಮೆಂತೆ ಕಾಳು ನಾಲ್ಕು ಸ್ಪೂನ್ ಅಷ್ಟು ಇದೆ ಹೆಚ್ಚು ಕಡಿಮೆ ಸೊ ನೀವು ಹೆಚ್ಚು ಕಡಿಮೆ ಜಾಸ್ತಿ ಆದ್ರೂ ಏನೂ ಇಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಸೊ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ಬೆಳಗ್ಗೆ ತೊಳೆದು ಇಟ್ಟಿದ್ದೀನಿ ಈಗ ಸಾಯಂಕಾಲ ರುಬ್ಕೋಬೇಕು ರುಬ್ಬೋಕ್ಕಿಂತ ಅರ್ಧ ಗಂಟೆ ಮುಂಚೆ ಅವಲಕ್ಕಿನ ನಾನು ನೆನೆಸಿಟ್ಟಿದ್ದೀನಿ ಸೊ ನೋಡಿ ಅಕ್ಕಿ ಕೂಡ ನೆಂದಿದೆ ಅವಲಕ್ಕಿ ಕೂಡ ಸೈಡಲ್ಲಿ ನಾನು ಒಂದು ಕಪ್ಪಷ್ಟು ಅಕ್ಕಿ ಜೊತೆ ಈ ಅವಲಕ್ಕಿನ ನೆನೆಸಿ ಇಡಬಹುದು ಅಥವಾ ಒಂದು ರುಬ್ಬೋಕ್ಕಿಂತ ಅರ್ಧ ಗಂಟೆ ಮುಂಚೆ ಕೂಡ ನೆನೆಸಿರೋ ಆಗುತ್ತೆ ತೆಳು ಅವಲಕ್ಕಿ ಅಥವಾ ದಪ್ಪ ಅವಲಕ್ಕಿ ಯಾವುದಿರುತ್ತೆ ಅದು ಹಾಕೊಳ್ಳಿ ಸೊ ಇವಾಗ ನಾನು ಈಗ ಸ್ವಲ್ಪ ನೆನೆಸಿರೋಂಥ ಅಕ್ಕಿ ಜೊತೆ ಅವಲಕ್ಕಿ ಕೂಡ ಹಾಕ್ಕೊಂಡು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಅವಶ್ಯಕತೆಗೆ ಬೇಕಾದಷ್ಟು ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ ಕರೆಕ್ಟಾಗಿ ರುಬ್ಕೋಬೇಕು ತ್ವ ತರಿ ತರಿಯಾಗಿ ಎಲ್ಲ ರುಬ್ಕೊಂಡ್ರೆ ದೋಸೆ ಎಷ್ಟು ಚೆನ್ನಾಗಿ ಬರಲ್ಲ ಕರೆಕ್ಟಾಗಿ ಫೈನ್ ಪೇಸ್ಟ್ ಹಾಕಬೇಕು ನೋಡಿ ಈ ರೀತಿಯಾಗಿ ರುಬ್ಕೋಬೇಕು ಸೊ ನೋಡಿ ಈ ರೀತಿಯಾಗಿ ರುಬ್ಕೊಂಡು ನಂತರ ಇನ್ನೂ ಉಳಿದಿರುವಂತಹ ಅಕ್ಕಿನ ನಾನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಲ್ಲಿ ಹಾಗೆ ಅವಲಕ್ಕಿ ಕೂಡ ಉಳಿದಿರುವಂಥದ್ದನ್ನು ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೊಂಡು ಅದೇ ರೀತಿಯಾಗಿ ರುಬ್ಕೊಂಡು ಅದೇ ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಇದೇ ರೀತಿಯಾಗಿ ಸ್ವಲ್ಪ ನೋಡ್ಕೊಂಡು ಸ್ವಲ್ಪನೇ ನೀರು ಹಾಕೋಬೇಕು ಇದರಲ್ಲಿ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಓವರ್ನೈಟ್ ಹಾಗೆ ಮುಚ್ಚಿಟ್ಬಿಡೋಣ ನೋಡಿ ರಾತ್ರಿ ಎಲ್ಲ ಮುಚ್ಚಿಟ್ಟ ನಂತರ ಬೆಳಗ್ಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ ಬರುತ್ತೆ ತುಂಬಾ ಚೆನ್ನಾಗಿರುತ್ತೆ ತೋರಿಸ್ತೀನಿ ನೋಡಿ ನೋಡಿ ಈ ರೀತಿಯಾಗಿ ಸಾಫ್ಟಾಗಿ ನಾವು ಅಂದ್ರೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ ಕರೆಕ್ಟಾಗಿ ಮೆಸರ್ಮೆಂಟ್ ಕರೆಕ್ಟಾಗಿ ರುಬ್ಕೊಂಡ್ರೆ ನಾವು ಅಂದ್ರೆ ಅವಲಕ್ಕಿ ಹಾಕೊಂಡಿದ್ದೀವಿ ಅದು ತುಂಬಾ ಚೆನ್ನಾಗಿ ಕೊಡುತ್ತೆ ಅವಲಕ್ಕಿ ತುಂಬಾ ಸಾಫ್ಟ್ನೆಸ್ ಕೊಡುತ್ತೆ ಮತ್ತೆ ರುಚಿ ಕೂಡ ಹೆಚ್ಚಾಗುತ್ತೆ ಕಾಳು ಫ್ಲೇವರ್ ಘಮ ನೀವು ಮೆ ದೋಸೆ ಮಾಡುವಾಗಂತೂ ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ ಆ ಪರಿಮಳ ಆ ಮೆಂತೆ ಕಾಳಿಂದು ಸೊ ಹಾಗಾಗಿ ಯಾವುದು ಸ್ಕಿಪ್ ಮಾಡಬೇಡಿ ಎಲ್ಲವೂ ಹಾಕ್ಕೊಳ್ಳಿ ನೋಡಿ ಈಗ ನಾನೆಲ್ಲ ಕಲಿಸ್ಕೊಂಬಿಟ್ಟು ನಾನು ಬೇರೆ ಪಾತ್ರೆಯಲ್ಲಿ ಅರ್ಧದಷ್ಟು ಇದ್ದೀನಿ ಯಾಕಪ್ಪ ಅಂದರೆ ನಾನು ಉಪ್ಪು ಹಾಕ್ಕೊಳ್ತೀನಿ ಇದರಲ್ಲಿ ಅದರಲ್ಲಿ ಉಪ್ಪು ಹಾಕ್ಕೊಳ್ಳಲ್ಲ ಅದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಡೇ ಕೂಡ ಯೂಸ್ ಮಾಡ್ಬೋದು ಸೊ ಈಗ ಬೇರೆ ಪಾತ್ರೆಲಿ ತೆಗೆದಿರೋದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಯಾಕಂದರೆ ಸ್ವಲ್ಪ ಗಟ್ಟಿ ಇತ್ತದು ನೋಡಿಕೊಂಡು ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಈ ರೀತಿಯಾಗಿ ಬರಬೇಕು ಸೆಟ್ ದೋಸೆ ಸಾಫ್ಟಾಗಿ ಬರುತ್ತೆ ಹಿಟ್ಟು ಕರೆಕ್ಟ್ ಆಗಿದ್ರೆ ಸೊ ಅದು ಸೈಡಲ್ಲಿ ಇಟ್ಟಿದ್ದೀವಲ್ವ ಅದರಲ್ಲಿ ಉಪ್ಪಿಲ್ಲ ಯಾಕೆ ಉಪ್ಪು ಹಾಕಲ್ಲ ಅಂದರೆ ಉಪ್ಪು ಹಾಕಿದರೆ ಹುಳಿ ಬಂದ್ಬಿಡುತ್ತೆ ಸಾಯಂಕಾಲ ಅಂತ ಅನ್ನೋಷ್ಟೊತ್ತಿಗೆ ಅಥವಾ ನೆಕ್ಸ್ಟ್ ಡೇ ಹಾಗಾಗಿ ಅದನ್ನು ಉಪ್ಪು ಹಾಕೊಳ್ಳೋದೇ ನೀವು ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಡೇ ಕೂಡ ಯೂಸ್ ಮಾಡ್ಕೋಬೋದು ಈ ಟಿಪ್ಸನ್ನು ಕೂಡ ನೀವು ಫಾಲೋ ಮಾಡಿ ಸೊ ಇವಾಗ ನಾನು ಎಲ್ಲ ಮಿಕ್ಸ್ ಮಾಡಿದ ನಂತರ ಕ ಹಂಚು ಕಾದಿದೆ ಸೊ ಈಗ ಒಂದು ಸ್ಪೂನ್ ಅಷ್ಟು ಹಿಟ್ಟನ್ನು ತಗೊಂಡು ನೋಡಿ ಈ ರೀತಿಯಾಗಿ ಜಸ್ಟ್ ಲೈಟಾಗಿ ಸ್ಪ್ರೆಡ್ ಮಾಡಬೇಕು ಯಾಕಂದರೆ ನಾನು ಸೆಟ್ ದೋಸೆ ಮಾಡ್ತಾ ಇದ್ದೀನಿ ಸೊ ಈ ಥರ ಲೈಟಾಗಿ ಸ್ಪ್ರೆಡ್ ಮಾಡಿ ನಾನು ತುಪ್ಪ ಹಾಕೊಳ್ತಾ ಇದ್ದೀನಿ ನೀವು ತುಪ್ಪ ಅಥವಾ ಎಣ್ಣೆ ಬೆಣ್ಣೆ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದು ಹಾಕೊಳ್ಳಿ ಒಂದು ತರ್ಟಿ ಸೆಕೆಂಡ್ ಮುಚ್ಚಿಟ್ಬಿಟ್ಟು ನೋಡಿ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಬಂದಿದೆ ಅಡುಗೆ ಸೋಡಾ ಕೂಡ ನಾನು ಇದರಲ್ಲಿ ಹಾಕಿಲ್ಲ ಯಾಕಂದರೆ ತುಂಬ ಚೆನ್ನಾಗಿ ಬರುತ್ತೆ ಅಡುಗೆ ಸೋಡಾ ಇಲ್ಲದೆ ನಾವು ಈ ರೀತಿಯಾಗಿ ಸಾಫ್ಟಾಗಿ ದೋಸೆ ಮಾಡ್ಬೋದು ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಯಾಕಂದರೆ ಕಡಲೆಬೇಳೆ ಕಾಳು ಅವಲಕ್ಕಿ ಎಲ್ಲ ಹಾಕಿರೋದ್ರಿಂದ ಈ ಕಲರ್ ಬರುತ್ತೆ ಹಾಗಾಗಿ ನಾನು ಹೇಳಿದ್ದಲ್ವ ಮಿಸ್ ಮಾಡಿಬಿಡಿ ಎಲ್ಲ ಐಟಮನ್ನು ಹಾಕ್ಬಿಟ್ಟು ನೀವು ಇದರ ಥರ ದೋಸೆ ಮಾಡಿ ಸೊ ನೋಡಿ ಒಂದು ಟಿಶ್ಯೂ ಇಂದ ನಾನು ಮತ್ತೆ ಚೆನ್ನಾಗಿ ಐರನ್ ಹಂಚಿದು ಹಾಗಾಗಿ ಕಬ್ಬಿಣದ ಹಂಚಿದು ಸೊ ಚೆನ್ನಾಗಿ ಒಂದು ಟಿಶ್ಯೂ ಇಂದ ಒರೆಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಕೂಡ ನೀವು ಅದ್ರ ಮೇಲೆ ಹಾಕಿ ನಂತರ ಇನ್ನೊಂದು ಸಲ ಒರೆಸ್ಕೊಂಡು ಮತ್ತೆ ಈ ರೀತಿಯಾಗಿ ಒಂದು ಅಷ್ಟು ಹಿಟ್ಟು ಹಾಕ್ಕೊಂಡು ಎಣ್ಣೆನೋ ತುಪ್ಪನೋ ಅಥವಾ ನಿಮ್ಗೆ ಇಷ್ಟ ಆಗುವಂಥದ್ದು ಏನಾದರೂ ಹಾಕೊಂಡ್ಬಿಟ್ಟು ಎಣ್ಣೆ ತುಪ್ಪ ನಿಮ್ಮ ಇಷ್ಟದ ಅನುಗುಣವಾಗಿ ಅಂದರೆ ನಿಮ್ಮ ರುಚಿಗೆ ಅನುಗುಣವಾಗಿ ನಿಮ್ಗೆ ಏನು ಇಷ್ಟ ಆಗುತ್ತೆ ಅದು ಹಾಕೊಂಡ್ಬಿಟ್ಟು ಮತ್ತೆ ಈ ರೀತಿ ಒಂದು ಥರ್ಟಿ ಸೆಕೆಂಡ್ ಮುಚ್ಚಿಬಿಡಿ ನೋಡಿ ಮೊದಲು ನಾನು ಎರಡು ಕಡೆ ಬೇಯಿಸಿದೆ ತೋರಿಸಿದ್ದೀನಿ ಈಗ ಒಂದೇ ಸೈಡ್ ಬೇಯಿಸಿಬಿಟ್ಟು ಕೂಡ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಯಾವ ಹೋಟ್ಲುಗಿಂತ ಏನು ಕಮ್ಮಿ ಇಲ್ಲ ಈ ದೋಸೆ ಅದಕ್ಕಿಂತ ಚೆನ್ನಾಗಿದೆ ಹೈಜೀನಿಕ್ ಆಗಿದೆ ಆರೋಗ್ಯವಾಗಿದೆ ಮೆಂತೆ ಕಾಳು ತುಂಬಾ ಒಳ್ಳೆಯದು ಅದು ನಮ್ಮ ಶುಗರ್ ಅನ್ನ ಕಂಟ್ರೋಲಲ್ಲಿ ಇಡುತ್ತೆ ಶುಗರ್ನ ನಮ್ಮ ಅಂದರೆ ಸಮತೋಲನದಲ್ಲಿ ಇಡುತ್ತೆ ಹಾಗಾಗಿ ಶುಗರ್ ಇದ್ದೋರಂತೂ ಮಿಸ್ ಮಾಡದೆ ಇದೇ ರೀತಿಯಾಗಿ ದೋಸೆ ಮಾಡಿ ತಿನ್ನಿ ಅವ್ರಿಗೆ ಕೂಡ ತುಂಬಾ ಒಳ್ಳೆಯದು ನೋಡಿ ಎಷ್ಟು ಸಾಫ್ಟ್ ಇದೆ ಒಂಥರ ಹತ್ತಿ ಥರ ಅನಿಸುತ್ತೆ ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ಎಷ್ಟು ಗೂಡ್ ಗೂಡಾಗಿದೆ ಅಷ್ಟೇ ರುಚಿಯಾಗಿರುತ್ತೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ಯಾವಾಗ ಬೇಕಾದರೂ ಮಾಡ್ಕೋಬಹುದು ಅಷ್ಟು ರುಚಿಯಾಗಿರುತ್ತೆ ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ ಇದು ನಾನು ಬೆಳಿಗ್ಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೂ ಕೊಟ್ಟು ಕೊಡ್ತೀನಿ ಹಾಗೆ ಅವರ ಲಂಚ್ ಬಾಕ್ಸಿಗೆ ಕೂಡ ಇದೇ ರೀತಿಯಾಗಿ ನೋಡಿ ಪ್ಯಾಕ್ ಮಾಡಿ ನಾನು ಕಳಿಸ್ತೀನಿ ಮಕ್ಕಳು ಬಾಕ್ಸ್ ಫುಲ್ ಖಾಲಿ ಮಾಡ್ಕೊಂಡ್ ಬರ್ತಾರೆ ನಿಮ್ಗೆ ನೋಡ್ತಾ ಗೊತ್ತಾಗ್ತಾ ಇದೆ ಅಲ್ವ ತುಂಬಾ ಸಾಫ್ಟ್ ಇದೆ ಸ್ನೇಹಿತರೆ ಇದೇ ರೀತಿಯಾಗಿ ನಾನು ಏನೇನು ಹಾಕಿದ್ದೀನಿ ಅದೇ ರೀತಿ ಹಾಕಿ ಮಾಡಿ ಖಂಡಿತವಾಗ್ಲು ನೀವು ದೋಸೆ ಫೇಲ್ ಆಗೋ ಚಾನ್ಸೇ ಇಲ್ಲ ಪದೇ ಪದೇ ಮಾಡಿ ತಿಂತೀರ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದು ಇದು ಸೊ ನಾನು ಕೆಳಗಡೆ ಒಂದು ಸ್ವಲ್ಪ ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಆಮೇಲೆ ದೋಸೆ ಇಡ್ತೀನಿ ಯಾಕಂದ್ರೆ ಸ್ವಲ್ಪ ನೀರು ಬಿಟ್ಕೊಳ್ಳಲ್ಲ ಹಾಗಾಗಿ ಫ್ರೆಶ್ ಆಗಿರುತ್ತೆ ಅಂತ ನೋಡಿ ಈ ರೀತಿಯಾಗಿ ನಾನು ಮಕ್ಕಳ ಲಂಚ್ ಬಾಕ್ಸನ್ನು ಪ್ಯಾಕ್ ಮಾಡಿಬಿಟ್ಟು ಅವರಿಗೆ ಬ್ರೇಕ್ಫಾಸ್ಟ್ ಕೂಡ ಕೊಡ್ತೀನಿ ಆ ನಂತರ ನಾವು ಮನೇಲಿ ಇದ್ದರೂ ಕೂಡ ಬಿಸಿ ಬಿಸಿಯಾಗಿ ದೋಸೆ ಮಾಡಿ ತಿನ್ಬೋದು ಮೆಂತೆ ದೋಸೆ ಅಂತ ಕೂಡ ಹೇಳ್ಬೋದು ಮೆಂತೆಕಾಳಂತೂ ಮಕ್ಕಳು ತಿನ್ನಲ್ಲ ಹೆಚ್ಚಾಗಿ ಈ ರೀತಿಯಾಗಿ ನಾವು ಮಾಡಿಕೊಟ್ರೆ ಅವರ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ನೋಡಿ ನಿಮಗೆ ಇಷ್ಟ ಆಗುವಂತಹ ಸಾಂಬಾರ್ ಜೊತೆ ಚಟ್ನಿ ಜೊತೆ ತಿಂತಾ ಇದ್ರೆ ತಿಂತಾನೆ ಇರ್ತೀರಾ ಈ ರೆಸಿಪಿ ಏನಾದರೂ ಇಷ್ಟ ಆದರೆ ನಿಮಗೆ ಲೈಕ್ ಶೇರ್ ಕಾಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮಿಸ್ ಮಾಡಿದೆ ಒಮ್ಮೆ ಟ್ರೈ ಮಾಡಿ ಖಂಡಿತವಾಗ್ಲು ಇಷ್ಟ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್